ಕ್ವಾರ್ಟರ್ ಬೆಂಗಳೂರು ಮಳೆಯಿಂದಾಗಿ ಬೆಂಗಳೂರು ನಗರ ಮುಳುಗಿ ಹೋಗ್ತಿದೆ. ಬ್ರ್ಯಾಂಡ್ ಹೊರಟು ಹೋಗಿ ಬೆಂಗಳೂರು ಮುಳುಗುತ್ತಿದೆ. ಇದು ಕಸದ ಬೆಂಗಳೂರು ಎಂದು r ashok ಆಕ್ರೋಶ ಹೊರಹಾಕಿದ್ದಾರೆ.
ಕ್ವಾರ್ಟರ್ ಬೆಂಗಳೂರು ಇದು. ಯಾಕೆ ಗ್ರೇಟ್ ಬೆಂಗಳೂರು ಅಂತೀರಾ? ಕ್ವಾರ್ಟರ್ ಬೆಂಗಳೂರು ಗ್ರೇಟ್ ನಾವಿದ್ದಾಗ ಗ್ರೇಟ್ ಮಾಡಿದ್ರಿ ಅದನ್ನು. ಬೃಹತ್ ಬೆಂಗಳೂರು ಮಹಾಪಾಲಿಕೆ ನಾವಿದ್ದಾಗ. ಈ ಕ್ವಾರ್ಟರ್ ಬೆಂಗಳೂರು ಮೂರು ಕ್ವಾರ್ಟ್ರು. ಒಂದು ಇದಕ್ಕೆ ಎಷ್ಟಪ್ಪ ಬರೋದು? ಮೂರು ಕ್ವಾರ್ಟರ್ ತಾನೆ?
One eighty M L.
ಹಾಂ, ಮೂರು ಕ್ವಾರ್ಟ್ರು. ಕ್ವಾರ್ಟರ್ ಬೆಂಗಳೂರು ಇದು.
ಗ್ರೇಟರ್ ಅಲ್ಲ.
ಹಾಂ, ಗ್ರೇಟರ್ ಅಲ್ಲ, ಕ್ವಾರ್ಟರ್ ಬೆಂಗಳೂರು ಇದು. ಒಂದು ಮಳೆಗೆ ಏನು ಇವ್ರು ಸಮಾವೇಶ ಬೇರೆ ಮಾಡ್ತಾ ಇದ್ದಾರಲ್ಲಪ್ಪ. ಈಗ ಬೆಂಗಳೂರು ಮುಳುಗೋಗ್ತದೆ, ನಿನ್ನೆನೆ ಮುಳುಗೋಗಿದೆ, ಎಲ್ಲ ಕಾರುಗಳು ಎಲ್ಲ ಮುಳುಗೋಗಿದೆ. ಮತ್ತು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡೇ ಹೊರಟೋಗ್ಬಿಟ್ಟಿದೆ ಈಗ. ಬ್ರ್ಯಾಂಡ್ ಬೆಂಗಳೂರಿಗೆ ಬ್ರ್ಯಾಂಡೇ ಹೊರಟೋಗ್ಬಿಟ್ಟಿದೆ ಈಗ. ಮುಳುಗುತ್ತಿರುವ ಬೆಂಗಳೂರು, ಕಸದ ರಾಶಿಯ ಬೆಂಗಳೂರು, ಗುಂಡಿ ಬಿದ್ದಿರೋ.
ಅಶೋಕ್ ಮೊದಲು ರಾಜೀನಾಮೆ ನೀಡಿ ಮಾತನಾಡಲಿ ಎಂಬ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ವಿಪಕ್ಷ ನಾಯಕ r ashok ತಿರುಗೇಟು ನೀಡಿದ್ದಾರೆ. ನನ್ನನ್ನ ನೇಮಕ ಮಾಡಿರೋದು ಕಾಂಗ್ರೆಸ್ ಅಲ್ಲ, ಬಿಜೆಪಿ. ಕಾಂಗ್ರೆಸ್ನವರೇನಾದ್ರೂ ನೇಮಿಸಿದ್ರೆ ರಾಜೀನಾಮೆ ಕೊಡ್ತಿದ್ದೆ, ಇವರಿಂದ ನಾನು ಪಾಠ ಕಲಿಯಬೇಕಿಲ್ಲ ಅಂತ ಅಶೋಕ್ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಬೀಳೋ ನುಗ್ಗೆ ಮರ ಇದ್ದಂತೆ, ಕಾಂಗ್ರೆಸ್ನವರ ಮಾತು ಕೇಳುವ ಅವಶ್ಯಕತೆ ನನಗಿಲ್ಲ ಅಂತ r ashok ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ಅವ್ರು ಏನಾನ ನೇಮಿಸಿದ್ರೆ ಅವ್ರು ಹೇಳ್ದಂಗೆ ರಾಜೀನಾಮೆ ಕೊಡ್ಬೋದು. ನಾನು ನನ್ನ ನೇಮಿಸಿರೋದು ಪಾ B J P, Bharatiya Janata Party. ಈ ದೇಶದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ರಾಜ್ಯಗಳಲ್ಲೂ ಇರುವಂಥ ಪಾರ್ಟಿ. ಪ್ರಧಾನಮಂತ್ರಿಯಿಂದ ಗೃಹ ಸಚಿವರಿಂದ ಹಿಡಿದು ಎಲ್ಲ ಇರುವಂಥದ್ದು ಬಿ ಜೆ ಪಿ. ಇವರೆಲ್ಲ ಎರಡು ಕಾ ಎರಡು ಕಾಸಿಗೆ, ಅದೇ ಕಾಸು ಅಂತಾರಲ್ಲ, ಹಂಗೆ ಎರಡು ಕಾಸಿನ ಎರಡು ಸ್ಟೇಟಲ್ಲಿ ಇದ್ದಾರೆ ಅಷ್ಟೇ. ಅದು ಯಾವಾಗ ಗೊತ್ತೋ ಗೊತ್ತಿಲ್ಲ.